ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜದ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಹಾಗೂ ದಿನದರ್ಶಿಕೆ ಬಿಡುಗಡೆ ಹಾಗೂ ವೀರಶೈವ ಲಿಂಗಾಯತ ಸೇವಾ ರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ ಇಂದಿಗೆ ಒಂದು ವರ್ಷ ಆಯಿತು. ಒಂದು ವರ್ಷದ ಮುಂಚಿತವಾಗಿ ನಾವು ಕೆಲ ಯುವಕರು ಮತ್ತು ಸಮಾಜದ ಹಿರಿಯರು, ಸಮಾಜದ ಯುವಕರು ಸೇರಿಕೊಂಡು ನಾವೊಂದು ಸಭೆ ಮಾಡಿದಂತ ಸಂದರ್ಭದಲ್ಲಿ ನಾವು ಸಮಾಜದ ಸೇವೆ ಮಾಡಬೇಕು, ಸಮಾಜದ ಸಂಘಟನೆ ಮಾಡಬೇಕು ಅಂತ ಒಂದು ಕನಸು ಕಂಡಿದ್ದೀವಿ. ಅವಾಗ ನಮ್ಗೆ ಎಲ್ಲಿ ಒಂದು ವೇದಿಕೆಯನ್ನು ಸಿಗ್ತಾ ಇರಲಿಲ್ಲ, ಒಂದು ಅವಕಾಶಗಳು ಇರ್ತಿರ್ಲಿಲ್ಲ. ಹಿಂಗಾಗಿ ನಾವೇ ಕೂಡ ಒಂದು ಹೊಸ ಸಂಘಟನೆ ಕಟ್ಟಬೇಕು, ಹೊಸ ಸಮಾಜವನ್ನು ಕಟ್ಟಬೇಕು ಅನ್ನುವಂತ ಒಂದು ಆಲೋಚನೆ ಮಾಡಿಕೊಂಡು ಸಂಘಟನೆ ನಾವು ಆರಂಭ ಮಾಡಿದ್ವಿ. ಯಾವ ಲಕ್ಷ್ಮೀಪುರ ಮಠದಲ್ಲಿ ಇವತ್ತು ವಾರ್ಷಿಕೋತ್ಸವ ಮಾಡ್ತಿದ್ವು, ಇದೇ ಮಠದಲ್ಲಿ ನಾವು ಕಾಶಿ ಜಗದ್ಗುರುಗಳ ಸಮ್ಮುಖದಲ್ಲಿ ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಅನ್ನುವಂಥ ಸಂಘಟನೆ 2024 ಜನವರಿಯಲ್ಲಿ ಆರಂಭ ಮಾಡಿ ಒಂದು ಲೋಗೋವನ್ನು ಬಿಡುಗಡೆ ಇದೇ ಮಠದಿಂದ ಆರಂಭ ಮಾಡಿದ್ವಿ. ಅದಾನಂತರ ನಾವು ಬೇರೆ ಕಾರ್ಯಕ್ರಮ ಮಾಡ್ಬೇಕಂತ ಸಂದರ್ಭದಾಗ ನಾವು ಈ ಮಠದಿಂದಲೇ ಪ್ರಥಮ ವರ್ಷ ಆರಂಭ ಮಾಡ್ಬೇಕನ್ನೋಂಥ ಒಂದು ಸಂಕಲ್ಪ ಮಾಡಿಕೊಂಡು ಈ ಕಾರ್ಯಕ್ರಮ ಇಟ್ಕೊಂಡು ನಾವು ನಮ್ಮ ಮರಡಿ ಮಲ್ಲಿಕಾರ್ಜುನವರ ಮಠದ ಶ್ರೀ ಚನ್ನಮಲ್ಲಿಕಾರ್ಜುನ ಸ್ವಾಮೀಜಿ ಅಂತ ಕೇಳಿದಾಗ ಅವ್ರು ಬಹಳ ಖುಷಿಯಾಗಿ ಹೇಳಿದ್ರು, ಇದು ಮಠ ನಿಮ್ದೈತಿ, ಸರ್ವ ಮಠ ಐತಿ, ನೀವು ಈ ಕಾರ್ಯಕ್ರಮ ಮಾಡ್ತೀವಿ ಅಂತಂದ್ರೆ ನಮ್ದೇನು ಅಭ್ಯಂತರ ಇಲ್ಲ, ನೀವು ಮಾಡ್ರಿ, ನಮ್ದೆಲ್ಲ ವೇದಿಕೆ ಅದ ನಮ್ ಜನ ಅಂದಾಗ ನಾವ್ ಹೇಳಿದ್ವಿ, ಇಲ್ಲ ಬುದ್ಧಿ, ನೀವು ಈ ಕಾರ್ಯಕ್ರಮ ಈಗಾಗಲೇ ನೀವು ಒಂದು ಪುರಾಣ ಹಚ್ಚಿರಿ, ನಮ್ಮಿಂದ ನಿಮ್ಗೆ ತೊಂದರೆ ಆಗ್ತದೆ ಅಂತಂದಾಗ ಅವ್ನು ಮಾತು ಹೇಳಿದ್ರು, ಇದು ಮಠ ನಿಮ್ಮದೈತಿ, ಇದು ಯಾರಿಗೆ ತೊಂದರೆ ಆಗುವಂತ ಕಾರ್ಯಕ್ರಮಕ್ಕೆ ಇಲ್ಲಿ ಅವಕಾಶ ಇರಂಗಿಲ್ಲ, ಹಂಗಾಗಿ ತಾವು ಆರಾಮ್ಸೆಯಾಗಿ ಕಾರ್ಯಕ್ರಮ ಮಾಡೋಂದಾಗ ನಾವು ಬಹಳ ಖುಷಿಯಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಅದಾದ ನಂತರ ನಾವು ಪ್ರಶಸ್ತಿ ಪ್ರದಾನ ಮಾಡಬೇಕು, ಪ್ರತಿ ವರ್ಷಕ್ಕೊಬ್ಬರನ್ನ ಒಬ್ಬ ಗಣ್ಯ ವ್ಯಕ್ತಿಗಳನ್ನು ಹುಡುಕಾಡಿ ಸಮಾಜ ದುಡಿದಂತವರಿಗೆ ಈ ಪ್ರಶಸ್ತಿ ಕೊಡಬೇಕು, ನಮ್ಮ ಸಂಘಟನೆಯಿಂದ ನಾವು ಕೊಡುವಂತ ಪ್ರಶಸ್ತಿ ಹೊರಬಿಡಬೇಕು ಅಂದ್ರೆ ನಮ್ಗೆ ತೃಪ್ತಿ ಆಗ್ತಂತ ನಾವು ಆಲೋಚನೆ ಮಾಡಿದಾಗ ನಾವೆಲ್ಲ ಕಲ್ತು ನಮ್ಮ ಜಿಲ್ಲಾಧ್ಯಕ್ಷರು, ರಾಜ್ಯ ಘಟಕದ ಪದಾಧಿಕಾರಿಗಳು, ತಾಲೂಕಾಧ್ಯಕ್ಷರು ಒಂದು ಕಿವಿ ಮಾತು ಹೇಳಿದ್ರು, ಯಾವ ಪೊಲೀಸ್ ಇಲಾಖೆಯಲ್ಲಿ ಶಂಕರ್ ಬಿದಿಯವರ ಹೆಸರು ಹೇಳಿದ್ರೆ ನಡುಗುತ್ತದೋ, ಇವತ್ತಿಗೂ ಕದಿಮರು ಕಳ್ಳರು ಆಲೋಚನೆ ಇವತ್ತಿಗೂ ಕೂಡ ಶಂಕರ್ ಬಿದಿ ಅನ್ನುವಂತ ಒಂದು ಹೆಸರು ಹೇಳಿದ್ರೆ ನಡುಗುಟ್ಟುತ್ತದೋ ಅಂತವರು ತಮ್ಮ ನಿವೃತ್ತಿ ಜೀವನದಲ್ಲಿ ಅವರು ಆರಾಮ ಹೆಂಡತಿ ಮಕ್ಕಳು ಅಂತ ಜೀವನ ಕಳಿಬೋದಾಗಿತ್ತು. ಆದ್ರೆ ಅವರು ಆ ಕೆಲಸ ಮಾಡಲಿಲ್ಲ. ಸಮಾಜದ ಒಟ್ಟಿಗೆ ಮೇಲೆ ಸಮಾಜಕ್ಕೆ ಏನೋ ಒಂದು ಕೊಡುಗೆ ಕೊಡ್ಬೇಕಂತ ವಿಚಾರದಲ್ಲಿ ಅವರು ನಿವೃತ್ತಿ ಆದ್ರೂ ಕೂಡ ಸಮಾಜದ ಸಂಘಟನೆ ಕಡೆಯಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಜ್ಯಾಧ್ಯಕ್ಷರಾಗಿ ಕಾಲಿಗೆ ಚಕ್ರ ಕಟ್ಟಿಕೊಂಡು ರಾತ್ರಿಗಳನ್ನು ಇವತ್ತ ಕರ್ನಾಟಕ ಸಂಚರಿಸಿ ಸಮಾಜ ಕಟ್ಟುವಂತ ಕೆಲಸ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ವಿಚಾರ ಮಾಡಬೇಕು ನಾವು. ಈ ವಯಸ್ಸಿನಲ್ಲಿ ಸಮಯ 8 ಗಂಟೆ ನೋಡಿ, ಎಂತ ಪೇಷನ್ಸ್.
ನಾವು 6 ಗಂಟೆಗೆ ಕಾರ್ಯಕ್ರಮ ಐತಿ ಅಂತ ನಾವು ನೇರವಾಗಿ ಶಂಕರ್ ಬಿದ್ರಿ ಹೇಳಿದಾಗ ಒಂದು ಮಾತು ಹೇಳಿದ್ರು, ಇಲ್ಲ ನನಗೆ 26ನೇ 27ಕ್ಕಂದ್ರೆ ಆಗಲ್ಲ, ನಾನು 29ಕ್ಕಾದ್ರೆ ಖಂಡಿತ ಬರ್ತೀನಿ ಅಂತ ಒಂದು ಭರವಸೆ ಕೊಟ್ಟರು. ನಮ್ಗೆ ಇವತ್ತು ಬರತ್ತ ನಮ್ಮ ಅವ್ರು TP ticket ನಾವು ಭಯ ಇತ್ತು, ಬರ್ತಾರೋ ಇಲ್ಲೋ ಬರ್ತಾರೋ ಇಲ್ಲ ಅಂತ. ಪಾಪ ರಾತ್ರಿ ಫೋನ್ ಮಾಡಿ ಹೇಳಿದ್ರು, ಇಲ್ಲ ತಮ್ಮ ರೆಡ್ಡಿ ನಿಮಗೆ ಇವತ್ತ ನಾನು ಬರ್ತೀನಿ ಅಂತ TP ಆಗಿದ್ರು. 5:55ಕ್ಕೆ ಸುರಪುರ ಎಂಟ್ರಿ ಆದ್ರು. ನೋಡಿ ಎಷ್ಟು ಟೈಮ್ ಮೇಂಟೈನ್ ಮಾಡ್ತಾರ. ಇದು ಸಂಘಟನೆ. ಈಗ ತಮಾಷೆ ನಮ್ ಟೈಮ್ ಹೆಂಗ ನೋಡ್ರಿ, ದಿನ 6 ಕಾರ್ಯಕ್ರಮ ತಮಾಷೆ ಅಂತ ಇವತ್ತು 1.5 ತಾಸು ಲೇಟ್ ಆಗ್ಬಿಟ್ಟು ನಮ್ದು ಇವತ್ತು. ಅಷ್ಟಾದ್ರೂ ಕೂಡ ಇವತ್ತು ಬಂದ್ರು ಸಮಾಜ ಬೇಕಂದ್ರ, ಯಾಕಂದ್ರೆ ನಮ್ಮ ಯುವಕರಿಗೆ ಸ್ಫೂರ್ತಿ. ಇವತ್ತು ಅವ್ರು ಈ ವಯಸ್ಸಿನಲ್ಲಿ ಸಮಾಜ ಕಟ್ಟುವಂತ ಕೆಲಸ ಮಾಡತ್ತಾರ. ಇವತ್ತು ನಮ್ಮಂತ ಯುವಕರು ಎಷ್ಟೋ ಜನ ಚಟಗಳಿಗೆ ಬಲಿಯಾಗಿ ಎಷ್ಟೋ ಯುವಕರು ಹಾಳಾಗ್ತಾ ಇದೀವಿ. ಆನ್ಲೈನ್ ಬೆಟ್ಟಿಂಗ್, ಆನ್ಲೈನ್ ಬುಕ್ಕಿಂಗ್, ಯಾವ್ದಾವ್ದಕ್ಕೋ ದುಡ್ಡು ಹಾಕ್ತೀವಿ, ಗಾಂಜಾ, ನಶೆ, ಕುಡ್ತ ಎಲ್ಲ ನಮ್ಮ ಜೀವನ ಹಾಳು ಮಾಡ್ಕೊಂಡು ಸಮಾಜ ಬಿಟ್ಟು ನಮಗ್ ನಾವೇ ಕಳ್ಕೊಳಕಂತ ಒಂದು ವ್ಯವಸ್ಥೆ ಇವತ್ತು ನಮ್ಮೆಲ್ಲ ಸಮಾಜದ ಯುವಕರಲ್ಲಿ ಆಗಿದೆ. ಇವತ್ತು ಸ್ಫೂರ್ತಿ ಶಂಕರ್ ಬಿದ್ರಿ ಅವರ ಸ್ಫೂರ್ತಿ, ಪೊಲೀಸ್ ಮಹಾನಿರ್ದೇಶಕ ನಿವೃತ್ತಿ ಅವರು ಅಖಂಡ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿ ಇವತ್ತು ಸಮಾಜ ಕಟ್ಟುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾವೆಲ್ಲ ಅವರ ಅನ್ವಯಿಗಳು, ಅವ್ರು ನಮ್ಮ ಮಾರ್ಗದರ್ಶಿಕರು. ಅಂತವ್ರಿಗೆ ನಮ್ಮ ಸಂಘಟನೆ ಒಂದು ಪ್ರಶಸ್ತಿ ಕೊಡ್ಬೇಕಂದ್ರೆ ನಮ್ಮ ಎಲ್ಲಾ ಜಿಲ್ಲಾಧ್ಯಕ್ಷರು ಬಹುಮತದಿಂದ ಅವ್ರನ್ನೇ ಮಾಡಬೇಕು ಕೊಟ್ಟರಂತದ್ದು ಬಹಳ ಹೊಕ್ಕರಿಂದ ನಾವು ಹೇಳ್ತೀವಿ. ಇವತ್ತು ನಮ್ಮ ಪ್ರಶಸ್ತಿ ಧನ್ಯ. ನಮ್ಮ ಸಂಘಟನೆ ಆ ಒಂದೇ ವರ್ಷ ನಾವು ಯಾರಿಗಾದ್ರೂ ಕೊಟ್ಟರೆ ಅದು ನಮ್ಮ ಸಮಾಜದ ಹುಲಿ ಅಂದಿರ್ತಕ್ಕಂಥ ಶಂಕರ್ ಬಿದ್ರಿ ಅವರಿಗೆ ನಮ್ಮ ಸಂಘಟನೆಯ ಪ್ರಶಸ್ತಿ ಕೊಡ್ತೀವಿ. ನಾವು ಬಹಳ ಸಂತೋಷ. ಅದ್ರ ಜೊತೆಗೆ ಸಂಘಟನೆ ನಾವು ಆರಂಭ ಮಾಡಿದಾಗ ನಮ್ಮಿಂದ ನಿಂತ್ಕೊಂಡು ಸಮಾಜದವರಿಗೆ ಆದಂತ ತಪ್ಪು ಅನ್ಯಾಯಗಳಿದ್ದಾವೆ, ನೀವು ಅಲ್ಲಿ ಹೋಗ್ರಿ, ದಟ್ಟದಿಂದ ನಿಂದ್ರಿ, ಎದುರಿಸ್ರಿ ಅಂತೇಳಿ ನಮ್ಮ ಜೊತೆ ಶ್ರೀ ಶಿವಕುಮಾರ ಸ್ವಾಮಿ ದುರ್ಗೇಶ್ವರ ಮಠದ ಕೊಳೆಕಲ ಗುರುಗಳು ನಮ್ಮನ್ನ ಕಿವಿ ಬದಲಿಸ್ತಾ ಇದ್ರು. ನೀವು ಅಲ್ಲಿ ಕೇಳಬೇಕು, ಬರೀ ವಿಸಿಟಿಂಗ್ ಕಾರ್ಡಿಗೆ ಫೇಸ್ಬುಕ್ ವಾಟ್ಸಪ್ ನಾಗ ಸಂಘಟನೆ ಮಾಡಿದ್ರೆ ಆಗೋದಲ್ಲ. ಯಾವ ಕುಟುಂಬಕ್ಕೆ ಯಾರಿಗೆ ಅನ್ಯಾಯ ಆಗಿದೆ ಅಲ್ಲಿ ಕಣ್ಣೀರು ಒರೆಸುವಂತ ನೀವು ಕೆಲಸ ಮಾಡ್ರಿ ಮೊದಲ, ಆಮೇಲೆ ಸಂಘಟನೆ ತಾನಾಗಿ ಆಗ್ತಂತ ನಮ್ಮ ಇವತ್ತು ನಮ್ಮ ಜೊತೆ ಧೈರ್ಯ ತುಂಬಿಕೊಂಡು ನಮ್ಮ ಜೊತೆ ಇದ್ದು ಇವತ್ತು ಯಶಸ್ವಿಗೆ ಮೂಲ ಕಾರಣ ಯಾರು ಅಂದ್ರೆ ಅದು ಕೊಳೆಕಲದ ದುರ್ಗಂಡೇಶ್ವರ ಸ್ವಾಮಿಗಳು ಅಂತ ಬಹಳ ಸಂತೋಷ ಹೇಳಕ್ಕೆ ಇಷ್ಟಪಡ್ತೇವೆ. ಅದಾದ ನಂತರ ನಮ್ಮ ಜೊತೆ ಹಳ್ಳಿಯಿಂದ ಶರಣರು ಕೂಡ ಬಂದಿದ್ದಾರೆ. ಸಣ್ಣ ಪ್ರಮಾಣದಲ್ಲಿ ಸಂಚರಿಸಿ ತಮ್ಮ ಆದಂತ ತಾವು ಕೂಡ ಸಮಾಜ ಸೇವಿಸಿ ನಮ್ಮ ಸಂಘಟನೆಗೆ ತಾವು ಕೂಡ ಸಹಕಾರ ನೀಡಿ ನಮ್ಮ ಜೊತೆ ಬೆನ್ನೆಲುಬಾಗಿ ಅಂತಂತ ಅಮ್ಮಾಪುರದ ರಾಮಲಿಂಗೇಶ್ವರ ಶರಣರಲ್ಲಿ ಕೂಡ ಬಹಳ ಕಳಕಳಿ ವಿನಂತಿಸಿಕೊಂಡು ಅವರನ್ನು ಕೂಡ ನಮ್ಮ ಬಹಳ ಬೆಂಬಲಕ್ಕೆ ನಿಂತು ಈ ಕಾರ್ಯಕ್ರಮ ಯಶಸ್ವಿ ಮೂಲ ಕಾರಣ ಅಂತ ಹೇಳ್ಬೋದು. ಅದಾದ ನಂತರ ನಮ್ಮ ಮುಖ್ಯ ಅತಿಥಿಗಳು ಡಾಕ್ಟರ್ ಸುರೇಶ್ ಆರ್ ಸಜ್ಜನ್, ಇವರಿಗೆ ಮಾಸ್ಟರ್ ಮೈಂಡ್ ಅಂತ ನಾವು ಸುರಪುರನಾಗ ಒಂದು ಮಾಸ್ಟರ್ ಮೈಂಡ್ ಅಂತ ಒಂದು ಹೆಸರು ಐತಿ. ಬಹಳ ಬುದ್ಧಿಜೀವಿಗಳು, ಬಹಳ ಬುದ್ಧಿವಂತರು, ಬಹಳ ಸಮಾಜದಲ್ಲಿ ಎಲ್ಲರಿಗೂ ಸಮಾನತೆಯಿಂದ ತೆಗೆದುಕೊಂಡು ಹೋಗುವಂತವರು. ಸಮಾಜದ ಕೆಲಸ ಏನಿದ್ರು ಕೂಡ ಪಾಪ ಎಲ್ಲೇ ಇರಲಿ, ಇಲ್ಲಿ ನಾವು ಹಿಂಗ್ ಕಾರ್ಯಕ್ರಮ ಮಾಡತ್ತೀವಿ, ಕಾರ್ಡ್ ಕೊಡೋದು ಕಾರ್ಡ್ ಅಂದ್ರೆ ಆಯ್ತು ಬರ್ತಾರೆ, ಶಂಕರ್ ಗಿರಿ ಬರ್ತಾರೆ, ಬಹಳ ಸಂತೋಷ ಅದ, ನಾವು ಇರ್ತೀವಿ, ಅದೇನ್ ಬೇಕಾ ಮಾಡಂತ ಒಂದು ನಮ್ಗೆಲ್ಲ ಡೂಪಚಾರ ಕೃಷಿ ನಮ್ಗೆಲ್ಲ ಒಂದು ಧೈರ್ಯ ಕೊಟ್ಟು ಕಾರ್ಯಕ್ರಮ ನಡೆಸಕ ಬಹಳ ಸಹಕಾರ ನೀಡ್ತಕ್ಕಂಥ ಸುರೇಶ್ ಜೈನ್ ಅವರು. ಅವ್ರ ಜೊತೆಗೆ ನಮ್ಮ ಸೋಗು ವಾರದಣ್ಣವರು ಕೂಡ ನೆನೆಸ್ಬೇಕಾಗ್ತದೆ. ಸ್ಥಳೀಯರಾಗಿದ್ದು ಕೂಡ ಕಾರ್ಯಕ್ರಮದಲ್ಲಿ ನಮ್ಗೆಲ್ಲರ ಜೊತೆ ಬಹಳ ಪ್ರೀತಿಯಿಂದ ನೋಡ್ಕೊಂಡು ಈ ಕಾರ್ಯಕ್ರಮ ಸಂಘಟನೆಗೆ ಬಹಳ ಸಹಕಾರ ನೀಡಿದಂತವ್ರು. ಅದೇ ರೀತಿ ನಮ್ಮ ಯಾದಗಿರಿಯ ನೆನೆಸ್ಬೇಕು, ಸಮಾಜದಲ್ಲಿ ಬಹಳ ದೊಡ್ಡ ಹೆಸರು ಡಾಕ್ಟರ್ ಮಾಜಿ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ವೆಂಕಟರೆಡ್ಡಿ.